ಆಮೇಲೆ ಹತ್ರ ಹೋಗ್ತಿದ್ದಂಗೆ ಸ್ಮೆಲ್ ಕೊಟ್ಲು.
ಇದು ಇದು ವೀರಗಲ್ಲು ಅಂತಾರಲ್ಲ, ಆ ಥರ ಕಲ್ಲು ನೋಡಿ. ಇದು ಒಂಥರ ವಿಶೇಷವಾಗೈತೆ. ಗಂಡ ಹೆಂಡತಿ ಇಬ್ರು ಅದಾರೆ, ಜೊತೆ ಮೇಲೆ ಇದೈತೆ ಚಕ್ರ.
ಹಾ, ಮತ್ತೆ ಅದಕ್ಕೆ ಮತ್ತೆ ಕೆಳಗೆ ಕೂತ್ರೆ ಎದೆ
ತಿರುಪತಿ ಅಲ್ಲ, ಜೊತೆಗೆ ಅದಕ್ಕೆ ಇದನ್ನ ಮಹಾಸತಿ ಕಲ್ಲು ಅಂತ ಕರೀತಾರೆ. ಇದ್ ಅದೇ ಯುದ್ಧದಾಗೆ ಗಂಡ ಸತ್ತಿರ್ತಾನ, ಅವಾಗ ಸತಿ ಸಹಗಮನ ಪದ್ಧತಿ ಅಂತ ಇತ್ತು.
ಅಂದ್ರೆ ಗಂಡ ಜೊತೆ ಗಂಡ ಜೊತೆಗೆ ಇದು ಮಾಡಿ.
ಆ ಪದ್ಧತಿಗೋಸ್ಕರ ಇದಾಗಿ ಇದಾಗಿರೋದು. ಇದು ಕೆರೆಗೆರೆ.
ಅಂದ್ರೆ ಅವಳು ಅವ್ಳ ಅವಳು ಅವಳು ಸಹ ಸಾಯಿಸಿದಾರಲ್ಲ.
ಹ್ಞೂ ಈ ಪ್ರಾಂತ್ಯದಾಗೆ ಈ ಕೆರೆಗಿರೋದ್ರಿಂದ ಹೇಳ್ತೀನಿ ನೋಡು, ಸುತ್ತಮುತ್ತ ನೋಡು, ಎಲ್ಲರೂ ಒಂದು ಸಮಾಧಿ ಇರ್ತೈತೆ.
ಹ್ಮ್.
ಹಾಂ ಐತಲ್ಲ. ಹಾಂ
ಇದಾ?
ಹ್ಞೂ ಅಲ್ಲ, ಕೆರೆ ನಡತಾಗಿದ್ರು ದೇವಸ್ಥಾನ. ಹಿಂಗೈತೆ ನೋಡು. ದೇವಸ್ಥಾನದ ಅವಶೇಷಗಳು ಇರ್ಬೇಕು. ಮುಂಚೆ ದೇವಸ್ಥಾನ ಅಲ್ಲ ಬಿತ್ತೋಗಿರೋ ನೋಡು. ನೀನು ಎಲ್ಲರೂ ದೇವಸ್ಥಾನಗಳು ನೋಡು, ಶಿವನ ದೇವಸ್ಥಾನದಾಗ ಬಸವಣ್ಣ ಶಿವನ ಕಡೆಗೆ ನಿಂತಿರ್ಕೊಂಡಿರ್ತೈತಿ. ಇಲ್ಲಿ ನೋಡು, ತಿರ್ಕೊಂಡ್ ಕುತ್ಕೊಂಡೈತಿ ಹಿಂದಕ್ಕೆ.
ಮೂರ್ತಿ ಕಟ್ಟಾಯ್ತದಲ್ಲ ಅದು.
ಹ್ಞೂ
ಇದು
ಬಾ ನೋಡೋಣ.
ಈ ಕಟ್ಟಿಲ್ಲ ವಿಗ್ರಹ ಕಟ್ಟಿಲ್ಲ.
ಬಾ, ಶಿವನ ದೇವಸ್ಥಾನ, ಬಸವಣ್ಣ ವಿಗ್ರಹ ತಲೆ ಹೊಡೆದಾರೆ ಮುಂದ್ಗಡೆ. ಮತ್ತೆ ಬಾ.
ಮೇಲಿಂದ
ಹ್ಞೂ ಅಲ್ಲ, ಗಣಪತಿ ದೇವಸ್ಥಾನ, ಗಣಪತಿ ವಿಗ್ರಹ ನೋಡು, ಅದನ್ನು ಹೊಡೆದಾಕಿದ್ದಾರೆ.
ಅಲ್ಲ, ಇದು ನೋಡಿ ಹೆಂಗಿದೆ, ಫಿಲಮ್ ನೋಡಿದಂಗ ಸೇಮ್.
ಬಾ, ಓಂ ನಮಃ ಶಿವಾಯ.
ಶಂಭೋ ಶಂಕರ.
ಹ್ಞೂ ನೀರೊಳಗೆ ಇರುತ್ತಲ್ಲ ಇದು.
ಹ್ಮ್.
ಆ ಇದು ವೀರಭದ್ರ ಅಥವಾ ಕಾಲಭರ ಭೈರವ ಅಂತಾರಲ್ಲ, ಆ ದೇವರು. ಶಿಲೆ ನೋಡಿ ಎಂತ ಕಲ್ಲ ಕೆತ್ತಿದ್ದಾರೆ.
ಅಲ್ಲ, ಕೆಳಗೇನೈತಿ ಇಲ್ಲ ಕಾಣ.
ಹ್ಞೂ ಯಾವುದಪ್ಪ ಪ್ರಾಣಿ ಹೆಸರು ಗೊತ್ತಿಲ್ಲ.
ಈ ಕಡೆ ನೋಡ್ರೆ ಮನುಷ್ಯ ತರ ಕಾಣುತ್ತಲ್ಲ ಇದು.
ಅದು
ನೋಡಿ ವಿಗ್ರಹ ಇದು, ಇದು ಕತ್ತು ಮಾತ್ರ ಮನುಷ್ಯ ತರ ಕಾಣುತ್ತೆ.
ಹ್ಞೂ ಕತ್ತು ಮನುಷ್ಯಂದೇ ಹಿಡ್ಕಂದ್ರೆ ಅದು
ಹ್ಮ್ ಕೆಳಗೆ ಮಾತ್ರ ಬಾಡಿ ಪ್ರಾಣಿದು.
ಬಾಡಿ ಇಲ್ಲ, ಅದು ಪ ಕೆಳಗಲ್ದು ಯಾವುದೋ ಪ ಪ್ರಾಣಿ. ಹ್ಞೂ ಹ್ಞೂ
ಕೆಳಗಡೆ ಕತ್ತಿರ್ಕೊಂಡಿದೆ ಹಂಗಾರೆ ಅದೇ. ಇದಾದ ವಿಗ್ರಹ ಕತ್ತೆವು.
ಹೊಡೆದಾಕಿದಾರೆ ಯಾರೋ.